ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾವು ಕೂಡ ತುಂಬಾನೇ ಚೆನ್ನಾಗಿದ್ದೀವಿ. ಸೊ ಫಟಾಫಟ್ ಅಂತ ಬಾಕ್ಸ್ಗೆ ಏನಪ್ಪಾ ಪ್ರಿಪೇರ್ ಮಾಡೋದು, ಲೇಟಾಗಿ ಬೇರೆ ಎದ್ಬಿಟ್ಟಿದೀನಿ ಅಂತವ್ರು ಸಿಂಪಲ್ ಆಗಿ ಈ ಒಂದು ರೆಸಿಪಿನ ಮಾಡ್ಬೋದು. ಇದನ್ನ ನಮ್ಮಮ್ಮ ಕೂಡ ಮಾಡ್ತಾ ಇದ್ರು. ಯಾಕೆ ಅಂತ ಅಂದ್ರೆ ಮುಂಚೆ ಎಲ್ಲ ಫ್ರಿಡ್ಜ್ ಇರ್ಲಿಲ್ಲ ಅಲ್ಲ. ಸೊ ವಾರದಲ್ಲಿ ಒಂದು ದಿನ ಸಂತೆನಲ್ಲಿ ಎಲ್ಲಾ ತರದ ತಿನ್ ಎಲ್ಲಾ ತರದ ತರಕಾರಿನ ತಂದಾಗ ನಮ್ಮಮ್ಮ ಈ ಒಂದು ರೆಸಿಪಿನ ನಮಗೆ ಟ್ಯೂಸ್ಡೇ ಮಾಡ್ಕೊಡ್ತಾ ಇದ್ರು. ಮಂಡೇ ನಮ್ಗೆ ಸಂತೆ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ರು. ಸೊ ಟ್ಯೂಸ್ಡೇ ನಮ್ಗೆ ಆ ಬ್ರೇಕ್ಫಾಸ್ಟ್ಗೆ ಇದೇ ತಿಂಡಿ. ನಮ್ಗಂತೂ ಮಸ್ತ್ ಅಂಡ್ should ಇದೇ ಇರತ್ತೆ ಅಂತ ಗೊತ್ತಿತ್ತು. ಆದ್ರೆ ತುಂಬಾ ಇಷ್ಟಪಟ್ಟು ತಿಂತಾ ಇದ್ವಿ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಈ ಕಡೆ ಪಲಾವು ಅಲ್ಲ, ಈ ಕಡೆ ರೈಸ್ ಬಾತು ಅಲ್ಲ, ಆ ತರ ಮಾಡ್ತಾ ಇದ್ರು. ಸೊ ಸಿಕ್ಕಾಪಟ್ಟೆ ಈಸಿ ಆಗಿರ್ತಾ ಇತ್ತು, ತುಂಬಾನೇ ಟೇಸ್ಟ್ ಆಗಿ ಮಾಡ್ತಾ ಇದ್ರು. ನಾವ್ ಏನೇ ಮಾಡಿದ್ರು ಅಮ್ಮನ್ ಕೈ ರುಚಿ ಮುಂದೆ ಅದು ಎಲ್ಲವನ್ನು ನೀವು ಬಿಸಾಕ್ಬೇಕು ಅಂತಾರಲ್ಲ, ಸೊ ಹಾಗಿರುತ್ತೆ. ಸೊ ಬನ್ನಿ ಹಾಗಾದ್ರೆ ಎಲ್ಲದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ರ ಅವರೆಲ್ಲರೂ ದಯವಿಟ್ಟು ನಿಮ್ಮ ಒಂದು ಸಬ್ಸ್ಕ್ರೈಬ್ ಮೂಲಕ ನಮ್ಗೆ ಸಪೋರ್ಟ್ ನ ಕೊಡಿ ಅಂತ ಹೇಳ್ತಾ, ಹಾಗೆ ನಿಮ್ಮ ಅನಿಸಿಕೆನ ಕಾಮೆಂಟ್ ಮೂಲಕ ತಿಳಿಸ್ತಾ ಹೋಗಿ, ಒಂದು ಪುಟ್ಟದಾಗಿ ಲೈಕ್ ಕೊಡಿ ಅಂತ ಹೇಳ್ತಾ ಹೋಗ್ತೀನಿ. ಸೊ ಫಸ್ಟ್ ನನ್ಗೆ ಯಾವ್ದೆಲ್ಲ ವೆಜಿಟೇಬಲ್ಸ್ ಇರುತ್ತೋ, ಅಂದ್ರೆ ಇದಕ್ಕೆ ಕ್ಯಾರೆಟ್ ಹಾಕೋಬಹುದು. ಕ್ಯಾರೆಟ್ ನೆನ್ಸಿರೋಂತಹ ಬಟಾಣಿ ಇದ್ರೆ ಹಾಕ್ಬೋದು. ನೆನ್ಸಿರೋಂತಹ ಬಟಾಣಿ, ಕ್ಯಾರೆಟ್, ಹಾಗೆ ಹುರುಳಿಕಾಯಿ, ಜೊತೆಗೆ ಎಲೆಕೋಸಿದ್ರೆ ಅದನ್ನು ಕೂಡ ಹಾಕೋಬಹುದು. ಮತ್ತೆ ಆಲೂಗೆಡ್ಡೆ ಹಾಕ್ಬೋದು, ಸ್ವಲ್ಪ ಕ್ಯಾಪ್ಸಿಕಮ್ಮು, ಟೊಮೊಟೊ, ಈ ತರ ಏನೆಲ್ಲ ನಮ್ಗೆ ಪಲಾವ್ಗೆ ಯೂಸ್ ಮಾಡ್ತೀವೋ ಆ ತರ ವೆಜಿಟೇಬಲ್ಸ್ ನ ಕಟ್ ಮಾಡ್ಕೋಬಹುದು. ಸೊ ನಾನಿಲ್ಲಿ ಆನಿಯನ್ ತಗೊಂಡಿದ್ದೀನಿ, ಹಾಗೆ ಒಂದ್ ಅರ್ಧ ಟೊಮೆಟೊ, ಕ್ಯಾಪ್ಸಿಕಮ್, ಸ್ವಲ್ಪ ಕ್ಯಾರೆಟ್ ಮತ್ತೆ ಬೀನ್ಸ್ ಎರಡನ್ನೂ ನಾನು ಪುಟ್ ಪುಟ್ಟದಾಗಿ ಕಟ್ ಮಾಡಿ ಇಟ್ಕೊಂತಾ ಇದ್ದೀನಿ. ಸೊ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಟ ಮೇಲೆ ಒಂದು ಹತ್ತು ನಿಮಿಷದಲ್ಲಿ ಈ ಒಂದು ಬ್ರೇಕ್ಫಾಸ್ಟ್ ನ ಮುಗಿಸ್ಕೋಬಹುದು. ಆ ಸ್ವಲ್ಪ ಒಂದು ಬಾಣ್ಲಿಗೆ ಸ್ವಲ್ಪ ಎಣ್ಣೆ ಅಥವಾ ಬೆಣ್ಣೆ, ತುಪ್ಪ ಯಾವ್ದಾದ್ರು ಹಾಕೋಬಹುದು. ಅರ್ಧ ಎಣ್ಣೆ ಅಥವಾ ಅರ್ಧ ತುಪ್ಪ ಬೇಕಾದ್ರೂ ಹಾಕೊಳ್ಳಿ. ಸೊ ನಾನಿಲ್ಲಿ ಒಂದು ಎರಡ್ ಮೂರ್ ಟೇಬಲ್ ಸ್ಪೂನ್ ಅಷ್ಟು ಆಯಿಲ್ ನ ಹಾಕೊಂಡು ಅದಕ್ಕೆ ಅದಕ್ಕೆ ಸಾಸಿವೆ, ಜೀರಿಗೆ, ಹಾಗೆ ಪಲಾವ್ಗೆ ಹಾಕುವಂತಹ ಒಂದ್ ಎರಡು ಲವಂಗ, ಸ್ವಲ್ಪ ಓಂಕಾಳು ಪೌಡರು, ಸಾರಿ ಸೋಂಪು ಕಾಳು, ಆ ಅದಾದ್ಮೇಲೆ ಚಕ್ಕೆ, ಇವೆಲ್ಲವನ್ನು ಸ್ವಲ್ಪ ಆಯಿಲ್ನಲ್ಲಿ ಆ ಫ್ಲೇವರ್ ಬಿಡೋವರೆಗೂ ಮಾಗ್ಸಿ ಅದಕ್ಕೆ ಕಟ್ ಮಾಡಿರುವಂತಹ ಆ ಈರುಳ್ಳಿ ಹಾಕೊಂಡಿದ್ದೀನಿ, ಹಾಗೆ ಕರ್ಬೇವನ್ನ ಹಾಕೊಂಡಿದ್ದೀನಿ. ಈರುಳ್ಳಿ ಸ್ವಲ್ಪ ಮಾಗಿದ್ಮೇಲೆ ಅದಕ್ಕೆ ಟೊಮೊಟೊ ಮತ್ತೆ ಕ್ಯಾಪ್ಸಿಕಮ್ನ ಹಾಕಿ ಚೆನ್ನಾಗಿ ಅದನ್ನ ಬಾಡಿಸಿದ ಮೇಲೆ, ಅಂದ್ರೆ ಸ್ವಲ್ಪ ಹಾಫ್ ಬಾಯ್ಲ್ ತರ ಇದ್ರೂನು ಏನ್ ತೊಂದ್ರೆ ಇಲ್ಲ. ಅದಕ್ಕೆ ಕಟ್ ಮಾಡಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ಕ್ಯಾರೆಟ್ ಮತ್ತೆ ನಾನು ಹುರುಳಿಕಾಯಿನ ಹಾಕೊಂಡಿದ್ದೀನಿ. ನೀವು ಬಟಾಣಿನೂ ಸೇರಿಸ್ತೀವಿ ಅಂತಂದ್ರೆ ಅದನ್ನ ಒಂದ್ ಎರಡ್ ಮೂರ್ ವಿಸಲ್ನ ಕೂಗ್ಸಿ ಹಾಕೋಬೇಕಾಗತ್ತೆ. ನಾನಿಲ್ಲಿ ಬಟಾಣಿನ ನೆನ್ಸಿರ್ಲಿಲ್ಲ ಅಂತ ಹೇಳ್ಬಿಟ್ಟು, ಅಲ್ಲದೆ ಹಸಿ ಬಟಾಣಿನೂ ಇರ್ಲಿಲ್ಲ ಅಂತ ಹೇಳಿ ಜಸ್ಟ್ ಅದೆರಡನ್ನ ಅಷ್ಟೇ ಹಾಕಿ ಅದನ್ನ ಒಂದ್ ಪ್ಲೇಟ್ನ ಮುಚ್ಚಿ ಸಿಮ್ಮಲ್ಲಿ ಇಟ್ಟು ಒಂದ್ ಎರಡ್ ಮೂರ್ ನಿಮಿಷ ಬೇಯ್ಲಿ ಅಂತ ಇಟ್ಟಿದ್ದೀನಿ. ಅಷ್ಟರಲ್ಲಿ ಒಂದು ಪೇಸ್ಟ್ನ ರೆಡಿ ಮಾಡ್ಕೊಳ್ಳೋಣ. ಅದಕ್ಕೆ ಸ್ವಲ್ಪ ಸ್ವಲ್ಪ ಒಂದು ಅರ್ಧ ಇಂಚಷ್ಟು ಚಕ್ಕೆ, ಖಾರಕ್ಕನುಗುಣವಾಗಿ ಮೆಣಸಿನ್ಕಾಯಿ, ತೊಳೆದಿರುವಂತಹ ಕೊತ್ತಂಬರಿ, ಹಾಗೆ ಪುದೀನ, ಸ್ವಲ್ಪ ಅರಿಶಿನ, ಸ್ವಲ್ಪ ಗಸಗಸೆ, ಹಾಗೆ ಕಾಯಿ ತುರಿ, ಹಸಿ ಕಾಯಿ ತುರಿ ಹಾಕೋಬೇಕಾಗತ್ತೆ. ನಾನು ತುರಿಯೋದು ಯಾರಪ್ಪ ಕುತ್ಕೊಂಡು ಅಂತ ಹೇಳಿ ಈ ತರ ಕಾಯಿನ ಹೆಬ್ಬಿಟ್ಟು ಹಾಗೆ ಸೇರಿಸ್ಕೊಂತಾ ಇದ್ದೀನಿ. ಒಂದ್ ಎರಡು ಟೇಬಲ್ ಸ್ಪೂನ್ ಅಷ್ಟು ಹುರಿಗಡಲೆನ ಹಾಕೊಂಡು ಚೆನ್ನಾಗಿ ಇದನ್ನ ನೀರನ್ನ ಹಾಕಿ ಗ್ರೈಂಡ್ ಮಾಡ್ತಾ ಇದ್ದೀನಿ. ಅಷ್ಟರಲ್ಲಿ ತರಕಾರಿ ಎಲ್ಲ ಚೆನ್ನಾಗಿ ಮಾಗಿತ್ತು. ಸೊ ನಾನು ಒಂದ ಲಿಡ್ ಅಥವಾ ಒಂದು ಪ್ಲೇಟ್ನ ಕ್ಲೋಸ್ ಮಾಡಿ ನೀಟಾಗಿ ಬೇಯಿಸಿದ್ರೆ ಅದು ಹಾಫ್ ಬಾಯ್ಲ್ ತರ ಆಗಿರುತ್ತೆ. ತುಂಬಾನೇ ಟೇಸ್ಟ್ ಚೆನ್ನಾಗ್ ಅನ್ಸುತ್ತೆ ಅದನ್ನ ತಿನ್ಲಿಕ್ಕೆ. ಸೊ ಇದಾದ ಮೇಲೆ ನಾವು ನೀಟಾಗಿ ರುಬ್ಬಿಟ್ಕೊಂಡಿರೋಂತಹ ಮಸಾಲ ಏನಿತ್ತು ಅದನ್ನ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಸೇರಿಸಿ ಒಂದ್ ಎರಡು ಸಲ ಒಂದ್ ಎರಡೆರಡು ನಿಮಿಷ ಅದನ್ನ ಮಾಗ್ಸಿದ ಮೇಲೆ ಮತ್ತೆ ನಾನು ಅದೇ ಜಾರ್ಗೆ ಸ್ವಲ್ಪ ತರಕಾರಿ ಎಲ್ಲ ಸ್ವಲ್ಪ ಒಂದು ಮಸಾಲೆನ ಹಿಡಿಲಿ ಅಂತ ಹೇಳ್ಬಿಟ್ಟು ಒಂದ್ ಸ್ವಲ್ಪ ಒಂದ್ ಅರ್ಧ ಲೋಟದಷ್ಟು ನೀರನ್ನ ಹಾಕಿ ಜಾರ್ ಒಳಗಡೆನೆ ಹಾಕಿ ಆ ಉಳ್ದಿರೋ ಮಸಾಲೆನೆಲ್ಲ ಸೇರಿಸಿ ಮತ್ತೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ನಾನು ಈಗ್ಲೇ ಹಾಕೊಂಡ್ಬಿಡ್ತಾ ಇದ್ದೀನಿ.
ನೀರನ್ನು ಸೇರಿಸಿದ್ದೀನಿ.
ಮತ್ತೆ ಇನ್ನೊಂದ್ಸಲ ನಾನು ಆ ಉಪ್ಪನ್ನ ಹಾಕಕ್ ಹೋಗ್ತಾ ಇಲ್ಲ. ಇವಾಗ್ಲೇ ಎಷ್ಟು ಬೇಕೋ ಅಷ್ಟನ್ನ ನೋಡಿ ಉಪ್ಪನ್ನ ಸೇರಿಸಿ ಈ ಒಂದು ಮಸಾಲ ಚೆನ್ನಾಗಿ ಕುದಿಲಿ ಅಂತ ಇಟ್ಟಿದ್ದೀನಿ. ಸೊ ನಾವು ಇದಿಷ್ಟು ಮಸಾಲಾನ ಚೆನ್ನಾಗಿ ಕುದ್ಮೇಲೆ ಅದನ್ನ ಗ್ರೇವಿ ತರ ಚಪಾತಿಗೆ ಬೇಕಾದ್ರೂ ನಾವು ಯೂಸ್ ಮಾಡ್ಕೋಬಹುದು, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಸೊ ಈ ಒಂದು ಗ್ರೇವಿ ಅಥವಾ ನಾನು ಏನು ಮಸಾಲ ಎಲ್ಲ ಬೆಂದ ಆದ್ಮೇಲೆ ಇದಕ್ಕೆ ಕುಕ್ ಮಾಡಿಟ್ಟಿರೋಂತಹ ಆ ಅನ್ನನ ನಾನು ಸೇರಿಸ್ತಾ ಇದ್ದೀನಿ. ಅದಕ್ಕೆ ಅನುಗುಣವಾಗಿ ನೋಡ್ಕೊಳ್ಳಿ ನಿಮ್ಗೇನೆ ಎಷ್ಟು ನಾನು ಅನ್ನನ ಸೇರಿಸಿದ್ರೆ ಅದು ಪರ್ಫೆಕ್ಟ್ ಆಗಿ ಟೇಸ್ಟ್ ಸರಿ ಹೋಗುತ್ತೆ ಅನ್ನೋ ಅಂಥದ್ದು ನಮಗೆ ಅಡುಗೆ ಮಾಡ್ಲಿಕ್ಕೆ ಹೋದಾಗ ಗೊತ್ತಾಗತ್ತೆ. ನಾನಿಲ್ಲಿಗೆ ಅದಕ್ಕೆ ತಕ್ಕಷ್ಟು ಅನ್ನನ ಸೇರಿಸಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಟೇಸ್ಟ್ ನೋಡ್ತಾ ಇದ್ದೀನಿ, ತುಂಬಾನೇ ಚೆನ್ನಾಗಿರುತ್ತೆ. ಇದಕ್ಕೆ ನಾವು ಚಟ್ನಿ ಅಥವಾ ಮೊಸರು ಬಜ್ಜಿ ಜೊತೆ ತಿಂದ್ರೆ ತುಂಬಾನೇ ಸೂಪರ್ ಆಗಿರುತ್ತೆ. ಮಕ್ಕಳು ಕೂಡ ಇಷ್ಟಪಟ್ಟು ಮಾಡ್ತಾರೆ, ತಿಂತಾರೆ. ಸೊ ಬಾಕ್ಸ್ ಕೂಡ ಮಕ್ಳದು ಖಾಲಿ ಆಗುತ್ತೆ. ನೋಡ್ತಾ ಇರ್ಬೋದು ನಾನು ಇದೆಲ್ಲ ಪ್ರಿಪೇರ್ ಮಾಡಿ ಆ ವಿಡಿಯೋಸ್ ಎಲ್ಲ ಶೂಟ್ ಮಾಡ್ಕೊಂಡ್ ಬರೋ ಅಷ್ಟ್ರಲ್ಲಿ ನಮ್ಮ ಮನೆ ಈ ತರ ಆಗೋಗ್ಬಿಟ್ಟಿದೆ. ಮಕ್ಳಿಗೆ ರಜೆ ಇದ್ದಿದ್ರಿಂದ ಆ ಟವಲ್ಲು ವೇಲು ಎಲ್ಲವನ್ನು ತಗೊಂಡು ಪಾರ್ಟ್ ವೈಸ್ ಇವಳು ಬೇರೆ ಅವಳು ಬೇರೆ ಅಂತ ಮಾಡ್ಕೊಂಡಿದ್ದಾರೆ. ಇದು ಜೀ ಟಿವಿನಲ್ಲಿ ಹೊಸದಾಗಿ ಸ್ಟಾರ್ಟ್ ಆಗಿರುವಂತಹ ನಾವು ನಮ್ಮವರು ಒಂದು ಪ್ರೋಗ್ರಾಮು. ನನ್ನ ಮಗಳಿಗೆ ಹುಷಾರಿಲ್ದಲೇ ಇರೋ ಕಾರಣ ಈ ಒಂದು ಚಾನ್ಸ್ ನ ಮಿಸ್ ಮಾಡ್ಕೊಂಡ್ಬಿಟ್ವಿ. ನೋಡ್ಬೋದು ಇದ್ರಲ್ಲಿ ನನ್ನ ಮಗಳು ಈ ಒಂದು ವಿಡಿಯೋ ಮಾಡಿದಾಗ ಆ ಅವರಿಗೆ ನೀನು ಅಮೂಲ್ಯ ತರ ಜೂನಿಯರ್ ಅಮೂಲ್ಯ ಅಂತ ಹೇಳ್ಬಿಟ್ಟು ಕಮೆಂಟ್ಸ್ ಬಂದಿದೆ. ಸೊ ನಮಗ್ ಅವಾಗ ಅನ್ನಿಸ್ತು, ನಾವು ಈ ಒಂದು ಪ್ರೋಗ್ರಾಮ್ಗೆ ಹೋಗಿದಿದ್ರೆ ನಮ್ಗೆ ಅಮೂಲ್ಯನ್ ಮೀಟ್ ಮಾಡುವಂತಹ ಚಾನ್ಸ್ ಸಿಗ್ತಿತ್ತು, ಅದನ್ನ ಮಿಸ್ ಮಾಡ್ಕೊಂಡ್ಬಿಟ್ವಲ್ಲಪ್ಪ ಅಂತ. ಇದೇ ಅವಳ ಡ್ಯಾನ್ಸ್ ಕ್ಲಾಸ್ ಹೆಪಿಕ್ ಅಂತ ಹೇಳ್ಬಿಟ್ಟು ಡ್ಯಾನ್ಸ್ ಕ್ಲಾಸ್ಗೆ ಹೋಗ್ತಿದ್ದಾಳೆ. ಆ ಒಂದು ಪ್ರೋಗ್ರಾಮ್ಗೆ ಎಂಟ್ರಿ ಆದಾಗ ತುಂಬಾ ಮಕ್ಕಳೆಲ್ಲ ಡ್ಯಾನ್ಸ್ ಮಾಡಿದ್ವಲ್ವಾ, ಆ ಒಂದು ಮಕ್ಕಳೆಲ್ಲ ಇದೇ ಡ್ಯಾನ್ಸ್ ಕ್ಲಾಸಿಗೆ ಸೇರಿದ್ದು. ಸೊ ಇವೆಲ್ಲ ಮಕ್ಳುಗಳು ಆಲ್ಮೋಸ್ಟ್ ಹೋಗಿದ್ವಿ ಇದ್ರಲ್ಲಿ. ಸೊ ಅದಾದ ನೆಕ್ಸ್ಟ್ ಡೇಗೆ ಅವರ ಮಾಸ್ಟರ್ದು ಬರ್ಡೇ ಪ್ರೋಗ್ರಾಮ್ ಇತ್ತು. ಅವತ್ತು ಎಲ್ಲಾ ಮಕ್ಕಳು ಸೇರಿ ಅವ್ರ ಡ್ಯಾನ್ಸ್ ಮಾಸ್ಟರ್ಗೆ Birthday party ಮಾಡಿ ಅವ್ರಿಗೆ ಸನ್ಮಾನ ಎಲ್ಲ ಮಾಡ್ತಾ ಇದ್ದಾರೆ. ಎಲ್ಲಾ ಮಕ್ಳು ಡ್ಯಾನ್ಸ್ ಅವತ್ತೆಲ್ಲ ಫುಲ್ ಡ್ಯಾನ್ಸ್ ಕ್ಲಾಸ್ ಅಲ್ಲಿ ಫುಲ್ ಅಂದ್ರೆ ಫುಲ್ ಜೋಶಾಗಿ ಕುಣ್ದಾಡ್ಕೊಂಡು ಕಿರ್ಚಾಡ್ಕೊಂಡು ಅವ್ರ ಮಾಸ್ಟರ್ ಬರ್ಡೇನ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಸೊ ಅವರು ಕೂಡ ಎಲ್ಲಾ ಮಕ್ಳನ್ನ ಕರೆದು ಎಲ್ರ ಜೊತೆ ಮಿಂಗಲ್ ಆಗಿ, ನವೀನ್ ಮಾಸ್ಟರ್ ಅಂತ ಹೇಳಿ ಮಿಂಗಲ್ ಆಗಿ ಚೆನ್ನಾಗಿ ಅವರ ಬರ್ಡೇನ ಸೆಲೆಬ್ರೇಟ್ ಮಾಡ್ಕೊಂಡ್ರು. ಪ್ರತಿಯೊಂದು ಬ್ಯಾಚಸ್ ಅಲ್ಲೂ ಕೇಕ್ ಕಟ್ ಮಾಡಿ ಎಲ್ಲಾ ಮಕ್ಳಿಗೂ ಕೇಕ್ ಎಲ್ಲ ಕೊಟ್ಟು ಸೆಲೆಬ್ರೇಷನ್ಸ್ ನ ಗ್ರ್ಯಾಂಡ್ ಆಗಿ ಮಾಡಿದ್ರು. ಆ ಎಲ್ಲಾ ಒಂದು ಗ್ರೂಪ್ ವೈಸ್ ಅಲ್ಲಿ ಅಂದ್ರೆ four to six batches, five to six, four to five, five to six, six to seven ಈ ತರ ಬ್ಯಾಚಸ್ ಏನು ಒಂದೊಂದು ಟೀಮ್ ಅಂತ ಇರತ್ತಲ್ವಾ. ಸೊ ಆ ಒಂದು ಟೀಮ್ಗೆ ಅನುಗುಣವಾಗಿ ಎಲ್ಲಾ ಮಕ್ಳುಗಳನ್ನು ಕೇಕ್ ನ ತಗೊಂಡ್ ಬಂದು ಆ ಅವ್ರ ಬರ್ಡೇನ ಸೆಲೆಬ್ರೇಟ್ ಮಾಡ್ತಾ ಹೋದ್ರು. ಸೊ ಈ ಒಂದು ಪಾಪಚಿ ಆ ಮಾಸ್ಟರ್ಗಂತೂ ಯಾವಾಗ್ಲೂನು ಎಲ್ ಕಟ್ ಮಾಡಿದ ತಕ್ಷಣ ಎಲ್ರು ಕೇಕ್ ನ ತಿನ್ಸಿ ತಿನ್ಸಿ ಕೇಕ್ ಅಂದ್ರೇನೆ ಅಲರ್ಜಿ ಅನ್ನೋದ್ ತರ ಆಗೋಗ್ಬಿಟ್ಟಿದೆ. ಎಷ್ಟೊಂದ್ಸಲ ಬೇಡ ಬೇಡ ನನ್ಗೆ ಅಂತ ಹೇಳಿದ್ರುನು ಫೋರ್ಸಬಲಿ ಅವರಿಗೆ ಕೇಕ್ ನ ಮಕ್ಳು ತಿನ್ನಿಸ್ತಾನೆ ಇದಾರೆ. ಅದೇ ಕೇಕ್ ನ ತಗೊಳೋದು ಅವ್ರಿಗೆ <laughs> ವಿಶ್ ಮಾಡ್ಬಿಟ್ಟು ತಿನ್ಸೋದು, ಈ ತರ ತಿನ್ನಿಸ್ತಾ ಇದಾರೆ ಇದಾರೆ. ಸೊ ಆ ಕೇಕ್ ನೆಲ್ಲ ತಗೊಂಡು ಮತ್ತೆ ಮತ್ತೆ ಅವ್ರಿಗೆ ಅವ್ರಿಗೆ ತಿನ್ನಿಸ್ಬಿಟ್ಟು ಕಳಿಸ್ತಾ ಇದ್ರು ಅವರು. ಎಷ್ಟು ಅಂತ ತಿನ್ನಕ್ಕಾಗತ್ತೆ ಅಲ್ವಾ, ಸ್ವಲ್ಪ ಇಷ್ಟಪಟ್ಟು ತಿನ್ಬೋದು, ಅದಾದ್ಮೇಲೆ ಜಾಸ್ತಿ ಆಗೋದ್ರೆ ಅದು ಡೈಜೆಷನ್ ಆಗಲ್ಲ, ಆ ತರ ಆಗ್ಬಿಡುತ್ತೆ. ನನ್ ಮಗಳಿಗೆ ಬಾಯಿಗೆಲ್ಲ ತುರುಕ್ಬಿಡ್ತಾರೆ ಜಾಸ್ತಿ ಅಂತ ಹೇಳಿ ಇಷ್ಟೇ ಆ ಅಂತ ಅಂತಿಲ್ಲ, ನೋಡಿದ್ರೆ ಕೊನೆಗೂನು ಮೂತಿಗೆಲ್ಲ ಫುಲ್ ಬಳ್ದು ಕಳ್ಸಿದ್ರು. ಸೊ ಇದಿಷ್ಟು ಇವತ್ತಿನ ಒಂದು ನೋಡಿ, ಇಲ್ಲಿ ಎಲ್ಲಾ ಮಕ್ಳಿಗೂ ಆ ಕೇಕ್ ಅಲ್ದಲೆ ಮತ್ತೆ ಸಪ್ರೇಟ್ ಆಗಿ ಕೇಕ್ ನ ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದಾರೆ. ಇದಿಷ್ಟು ಇವತ್ತಿನ ನನ್ನ ಒಂದು ವ್ಲಾಗ್ ಆಗಿತ್ತು. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Take care, bye.